ಹಣವು ನಮ್ಮ ಜೀವನಕ್ಕೆ ಬರಲಿರುವಾಗ ಅದನ್ನು Universe ನಮ್ಮ ಮನಃಶಕ್ತಿ ಹಾಗೂ ಪರಿಸ್ಥಿತಿಗಳು ಕೆಲವೊಂದು ವಿಶೇಷ ಸಂಕೇತಗಳ ಮೂಲಕ ಮುಂಚಿತವಾಗಿ ಸೂಚಿಸುತ್ತವೆ. ಈ ಸಂಕೇತಗಳು ಶಕ್ತಿಯ ಬದಲಾವಣೆ, ಕರ್ಮಫಲ, ಆಕರ್ಷಣಾ ನಿಯಮಗಳು ಹಾಗೂ ಆತ್ಮದ ವೈಬ್ರೇಷನ್ಗಳ ಮೂಲಕ ವ್ಯಕ್ತವಾಗುತ್ತವೆ. ಹಣದ ಮಾರ್ಗ ತೆರೆದು ಬರುತ್ತಿರುವಾಗ ಕಂಡುಬರುವ 20 ನೀವು ಗಮನಿಸಬೇಕಾದ ಸಂಕೇತಗಳು ಇವು. 1. ಮನಸ್ಸಿನಲ್ಲಿ ಅಸಹಜ ಶಾಂತಿ ದೊರಕುವುದು. ಎಲ್ಲ ಸಮಸ್ಯೆಗಳು ಇದ್ದರೂ ಒಳಗಿನ ಒಂದು ಶಾಂತಿ ಮತ್ತು ಭರವಸೆಯ ಭಾವನೆ ಕಾಣಿಸುತ್ತದೆ. ಇದು ದೈವಿಕ ಧನಶಕ್ತಿಯ ಮೊದಲ ಸಂಕೇತ. 2. ಪದೇ ಪದೇ 111, 777, 888 ಎಂಬ ಏಂಜಲ್ ನಂಬರ್ಗಳು ಕಾಣಿಸಿಕೊಳ್ಳುವುದು. ಇವು ಅಬಂಡೆನ್ಸ್ ಮತ್ತು ಪ್ರಾಸ್ಪರಿಟಿ ಬರುತ್ತಿದೆ ಎಂಬ Universe ಸಂದೇಶ. 3. ಕಳೆದು ಹೋದ ಹಣ ಅಥವಾ ಬಾಕಿ ಸಮಸ್ಯೆಗಳು ಸ್ವತಃ ಸರಿಯಾಗುವುದು. ಹಣದ ಶಕ್ತಿ ಅಡೆತಡೆಗಳನ್ನು ತೆಗೆದುಹಾಕುತ್ತಿದೆ. 4. ಸಣ್ಣ ಸಣ್ಣ ರೂಪದಲ್ಲಿ ಹಣ ನಿಮ್ಮ ಕೈಗೆ ಬೀಳುವುದು. ಉದಾಹರಣೆಗೆ cash back, gift, bonus, discount ಇವು ದೊಡ್ಡ ಹಣ ಬರಲಿರುವ ಮುನ್ಸೂಚನೆ. 5. ಮನೆಯಲ್ಲಿ ಬೆಳಕು, ಚೈತನ್ಯ ಹೆಚ್ಚುವುದು. ಕಡಿಮೆ ಉದ್ವಿಗ್ನತೆ, ಜಗಳ ತಾನಾಗಿಯೇ ಶಾಂತಿ ಇವು ಧನಲಕ್ಷ್ಮಿಯ ಎನರ್ಜಿ. 6. ನಿಮ್ಮ ಕನಸಿನಲ್ಲಿ ನೀರು, ನದಿ, ಚಿನ್ನ, ಮೀನಿನ ದೃಶ್ಯಗಳು ಕಾಣುವುದು. ಇವು ಹಣದ ಹರಿವು ಮತ್ತು ಹೊಸ ಅವಕಾಶಗಳನ್ನು ಸೂಚಿಸುತ್ತವೆ. 7. ಹಳೆಯ ಚಿಂತೆಗಳು, ಹಣದ ಬಗ್ಗೆ ಇರುವ ನೆಗೆಟಿವ್ ಭಾವನೆಗಳು ನಿಧಾನವಾಗಿ ಮಾಯವಾಗುವುದು. ಅಂತರಂಗದ ಶಕ್ತಿಗಳು ಹಣಕ್ಕೆ ಹೊಂದಿಕೊಳ್ಳುತ್ತಿರುವವು. 8. ಹೊಸ ಆಲೋಚನೆಗಳು, ಹೊಸ ಕೆಲಸದ ಮಾರ್ಗಗಳು ತೆರೆಯುವುದು. ಅಕಸ್ಮಾತ್ ಹೊಸ ಯೋಜನೆಗಳು ಮನಸ್ಸಿಗೆ ಬರುತ್ತವೆ. 9. ಯಾರಾದರೂ ನಿಮ್ಮನ್ನು ಹೊಸ ಅವಕಾಶಕ್ಕೆ ಪರಿಚಯಿಸುವುದು. Universe ಜನರನ್ನು ಮೂಲಕ ನಿಮ್ಮನ್ನು ದಾರಿಯಲ್ಲಿ ಇಡುತ್ತವೆ. 10. ಮರುಮರು ಸೌರಭ, ದಿವ್ಯವಾದ ಶಾಂತ ಮತ್ತು ಹಿತವಾದ ಗಾಳಿಯ ಅನುಭವ. ಧನಶಕ್ತಿ ಪ್ರವೇಶವಾಗುತ್ತಿರುವುದು. 11. ಕೆಲಸದಲ್ಲಿ ಪ್ರಶಂಸೆ, ಹೊಸ ಜವಾಬ್ದಾರಿ ಅಥವಾ ಅಭಿವೃದ್ಧಿ ದೊರಕುವುದು. ಇದಿಲ್ಲಿನ ಪ್ರತಿಯೊಂದು ಸುಧಾರಣೆ ಹಣದ ಫ್ರೀ ಸಿಗ್ನಲ್. 12. ಅನಿರೀಕ್ಷಿತ ಸಮಸ್ಯೆಗಳು ಸುಲಭವಾಗಿ ಪರಿಹಾರವಾಗುವುದು. ಹಣದ ಬಾಗಿಲು ತೆರೆದುಕೊಳ್ಳುವುದಕ್ಕೆ Universe ಅಡ್ಡಿ ತೆಗೆದು ಹಾಕುತ್ತಿದೆ. 13. ದೇಹದಲ್ಲಿ ಹಗುರ, ತಾಜಾ ಉಲ್ಲಾಸದ ಅನುಭವ. ವೈಬ್ರೇಷನ್ಗಳು ಅಬಂಡೆನ್ಸ್ ಫ್ರೀಕ್ವೆನ್ಸಿಗೆ ಹೊಂದಿಕೆಯಾಗುತ್ತಿವೆ. 14. ಹಳೆಯ ಬ್ಲಾಕೇಜ್ಗಳು, ಭಯ, ಆತಂಕ ಕಡಿಮೆಯಾಗುವುದು. ಇದು ಶ್ರೀಮಂತಿಕೆಯ ದಾರಿಯ ಶಕ್ತಿಯನ್ನು ಬಲಪಡಿಸುವುದು. 15. ನಿಮ್ಮ ಸುತ್ತ ಪಾಸಿಟಿವ್ ವ್ಯಕ್ತಿಗಳು ಹೆಚ್ಚಾಗುವುದು. ಧನಶಕ್ತಿ ಪಾಸಿಟಿವಿಟಿಗೆ ಆಕರ್ಷಿತವಾಗಿರುತ್ತದೆ. 17. ಕೃತಜ್ಞತೆಯ ಭಾವನೆ ಸ್ವತಃ ಮೂಡುವುದು. Thanks and gratitude is equal to money magnet.
17. ಒಳ್ಳೆಯ ಸುದ್ದಿಗಳು ನಿರಂತರವಾಗಿ ನಿಮ್ಮ ಕಡೆ ಬರಲು ಪ್ರಾರಂಭಿಸುವುದು. ಈ ಸರಪಳಿ ಅಬಂಡೆನ್ಸ್ನ ಸೂಚನೆ. 18. ನೀವು ಮಾಡುವ ದಾನ ಸಹಾಯಗಳಿಗೆ ತಕ್ಷಣ ಫಲ ದೊರಕುವುದು. ಕರ್ಮದ ಚಕ್ರ ವೇಗವಾಗಿ ಕೆಲಸ ಮಾಡುತ್ತಿದೆ. 19. ಕೆಲಸಕ್ಕೆ ಬೇಕಾದ ಅವಕಾಶಗಳು, ಸಾಧನಗಳು ಸುಲಭವಾಗಿ ದೊರಕುವಂತೆ ಆಗುವುದು. ಹಣ ಬರಲಿರುವುದಕ್ಕೆ Universe ನಿಮಗೆ ತಯಾರಿ ಮಾಡುತ್ತದೆ. 20. ಅಕಸ್ಮಾತ್ ಒಬ್ಬರು ಹಣ, ಗಿಫ್ಟ್, ಬೋನಸ್ ಅಥವಾ ಲಾಭ ನೀಡುವುದು. ಇದು ಕೊನೆಯ ಮತ್ತು ಸ್ಪಷ್ಟ ಸೂಚನೆ. ಅಬಂಡೆನ್ಸ್ ಈಗ ನಿಮ್ಮತ್ತ ಬರುತ್ತಿದೆ. ಹಣ ಬರಲು Universe ನಮ್ಮನ್ನು ಮನಸ್ಸು, ಕನಸು, ಅವಕಾಶಗಳು ಮತ್ತು ವೈಬ್ರೇಷನ್ಗಳ ಮೂಲಕ ಮುಂಚಿತವಾಗಿ ಎಚ್ಚರಿಸುತ್ತದೆ. ನೀವು ಈ 20 ಸಂಕೇತಗಳಲ್ಲಿ ಹಲವರು ಅನುಭವಿಸುತ್ತಿದ್ದರೆ ನಿಮ್ಮ ಜೀವನದಲ್ಲಿ ದೊಡ್ಡ ಹಣ, ಹೊಸ ಅವಕಾಶಗಳು, ಆರ್ಥಿಕ ಪ್ರಗತಿ ಸಮೀಪದಲ್ಲಿದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.